ಈಗ ಬಿಸ್ಕೆಟ್ಗಳು ಅವೆಲ್ಲ ಗಾಡಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ದಯವಿಟ್ಟು ಒಂದೊಂದು ಗಾಡಿಗೆ ಇಟ್ಕೊಳ್ರಿ, ಇಲ್ಲೇ ತಿಂದ್ಬಿಡ್ಬೇಡ್ರಿ. ಸಕಲೇಶ್ವರ ಹೋದಾಗ ತಿಂದ್ರೆ, ಯಾಕಂದ್ರೆ ಸ್ವಲ್ಪ ಹೊಟ್ಟೆ ಹಸಿವು ಶುರು ಆಗ್ತದೆ. ಅಲ್ಲಿ ಊಟದವರೆಗೂ ಹೋಗ್ಬೋದಲ್ಲ, ಅದು
ಇಲ್ಲ ಬಿಡೋಣ, ಇವತ್ತು ಯಾರು ಊಟ ಚಿಂತೆ ಮಾಡಲ್ಲ ನಿಮ್ ಜೊತೆ ಇರೋರ್ಗೆ ಯಾವ ಊಟನೂ
ನಾವೆಲ್ಲ ವ್ಯವಸ್ಥೆ ಮಾಡ್ಬೇಕಲ್ಲಪ್ಪ. ಒಂದ್ ಚೂರು ಎಲ್ಲೂ ಆಗ್ಬಾರ್ದು. ನೀರ್ ಬಾಟ್ಲುಗಳೆಲ್ಲ ಕೊಟ್ಟಿದೀವಿ, ಆಂಬುಲೆನ್ಸ್ಗಳು ಇಟ್ಕೊಂಡಿದೀವಿ.
ಸಾಯೋರಿಗೆ ತಿನ್ನೋದು.
ನಾಳೆ ಅಕಸ್ಮಾತ್ ಯಾರಿಗೋ ತಲೆನೋವು ಜ್ವರ ಗಿರ ಬಂತು ಅಂದ್ರೆ ಏನು ವ್ಯತ್ಯಾಸ ಆಗ್ಬಾರ್ದು ಅಂತ. ಬೆಂಗಳೂರಿಗೆ ಹೋಗೋವರೆಗೂ ಕೂಡ, ನಾವ್ ಬಂದು ಬೆಂಗಳೂರಿಗೆ ಹೋಗೋವರೆಗೂ ಕೂಡ ಅಪ್ಪಿ ತಪ್ಪಿ ನಮ್ ಧ್ವಜ ಇರ್ತಕ್ಕಂಥ ಗಾಡಿಗಳು ಅನಪೇಕ್ಷಿತವಾದಂತ ಜಾಗದ ಮುಂದೆ ನಿಲ್ಲಿಸಬೇಡ. ನಿಮ್ಗೆ ಅರ್ಥ ಆಗಿರ್ಬೋದು. ಅಪ್ಪಿ ತಪ್ಪಿ, ಯಾಕಂದ್ರೆ ಅವ್ರ ಜಾಗ ಇಲ್ಲ, ಪಾರ್ಕಿಂಗ್ ಇಲ್ಲ ಅಂತೇಳಿ ಅಲ್ಲಿ ನಿಲ್ಸಕ್ ಹೋಗ್ಬೇಡ. ಅದನ್ನೇ ರೆಕಾರ್ಡ್ ಮಾಡ್ತಾರೆ. ಧರ್ಮಸ್ಥಳದ ಪವಿತ್ರತೆಗೆ ಬಂದವರು ಕೆಲಸ ಏನ್ ನೋಡಿ ಅಂತೇಳಿ ಅಲ್ಲೂ ಇಲ್ಲಿ ಎಲ್ಲ ಶುರು ಹಚ್ಕೊಂತಾರೆ. ಇದೆಲ್ಲ ಹೊರಟೋದ ತಿರ್ಗಿ ಆಮೇಲೆ ನೆಗೆಟಿವ್ 99 ಒಳ್ಳೇದ್ ಮಾಡಿ ಒಂದು ತಪ್ಪಾದ್ರೆ ಅದು ಇದೆಲ್ಲ ಮುಚ್ಚೋಗ್ತದೆ ನಮ್ಗೆಲ್ಲ ಕೂಡ. ದಯವಿಟ್ಟು ಹೋಗ್ಬೇಡ್ರಿ. ಫಿಶ್ ಲ್ಯಾಂಡ್ ಕಡೆನೂ ಹೋಗ್ಬೇಡ್ರಿ, ನಾಟಿ ಕೋಳಿ ದೊರೆಯುತ್ತದೆ ಕಡೆನೂ ಹೋಗ್ಬೇಡ್ರಿ. ಬೆಳಗ್ಗೆ ಧರ್ಮಸ್ಥಳದ ಪ್ರಸಾದ, ಮಧ್ಯಾಹ್ನ ಇಲ್ಲಿ ಊಟ, ಸಾಯಂಕಾಲ ನಿಮ್ ಮನೆಯವ್ರು ಹಾಕೋ ಊಟ. ಇನ್ನೆಲ್ಲೂ ಕೂಡ ನಾವು ಶ್ರಾವಣ ಅರ್ಧ ಜನ ಶ್ರಾವಣ ಅಂತ ಬರ್ತ್ಡೇಗೆ 35,000 ಜನ ನಾನ್ ವೆಜ್ ಮಾಡಿದ್ರೆ ಏನು ಉಳಿದಿಲ್ಲ ಅಲ್ಲಿ. ಹಣ ಶ್ರಾವಣ ಹಣ ಯಾರೋ ತಿನ್ನಲ್ಲ ಅಂತ ಹೇಳುದು. ನಮ್ ದೇವ್ರ ಸತ್ಯ ನನ್ಗೆ ಗೊತ್ತಿಲ್ವೇನ್ರಿ? ಯಾಕ ಶ್ರಾವಣ ಅಂದ್ರೆ ಮನೆಗ್ ತಿನ್ನಂಗಿಲ್ಲ ಅಣ್ಣ ಅಂತಾರೆ, ಆಚೆ ತಿಂತಾರೆ ಅಂತ ಕಡೆ. ನನ್ಗೆ ಗೊತ್ತಾದೆಲ್ಲ ಕೂಡ. ಏನೇ ನಾಳೆ ಭಾನುವಾರ ಇದ್ರು ಏನೇ ಚಟ ಇದ್ರು ಕೂಡ ನಾನು ಅಪ್ಪಿ ತಪ್ಪಿ ಕದ್ದು ಕಾಣದಂಗ ಹೋಗ್ಬೇಡ್ರಿ. ಪ್ರತಿ ರೂಮ್ಗೂ ಕೂಡ ಅದೇನೋ ಊದ್ತಾರಲ್ಲ ಟ್ರಾಫಿಕ್ ಅವ್ರು, ಊದಿಸ್ಬಿಡ್ತೀನಿ. ಯಾರು ಹೋದಂಗೂ ಇಲ್ಲ ಬರೋಂಗಿಲ್ಲ. ಒಂದಿನ ಎಲ್ಲ ದಮ್ ತಡ್ಕೊಬೇಕು, ಯಾಕೆ ಅಭ್ಯಾಸ ಇರ್ತದೆ. ಇದು ಅತ್ಯಂತ ಸಂಯಮವಾಗಿ. ತಿರ್ಗಾ ನಾಳೆ ಅಲ್ಲಿ ಹೋದಾಗ ಯಾರೋ ಕೇಳ್ತಾರೆ ಮೀಡಿಯಾದವರು ಯೂಟ್ಯೂಬರ್ ಏನು ಅಂತೇಳಿ, ಏನು ಮಾತಾಡಕ್ ಹೋಗ್ಬೇಡ್ರಿ. ಧರ್ಮಸ್ಥಳದ ಪರವಾಗಿದ್ದೀವಿ ನಾವೆಲ್ಲ, ಸನಾತನ ಧರ್ಮದವರು, ಈ ದೇವ್ರ ಬಗ್ಗೆ ಇದ್ದೀವಿ. ಇದ್ರ ವಿರುದ್ಧವಾಗಿ ಯಾರೇ ಹೋರಾಟ ಮಾಡಿದ್ರು ಕೂಡ ಕರೆ ಕೊಟ್ಟಾಗ ನಾವು ಹೋರಾಟ ಮಾಡ್ತೀವಿ, ಇಷ್ಟೇ. ಅವನ ಬಗ್ಗೆ ಏನು ಇವನ್ ಬಗ್ಗೆ ಏನು ಅಂತಂದ್ರೆ ಈ ಪ್ರಕಾಶ್ ನಂದಕ್ಕೆ ಕಡ್ದಾಕ್ಬಿಡ್ತೀನಿ ಬಡ್ದಾಕ್ಬಿಡ್ತೀನಿ, ಇವೆಲ್ಲೂ ಯಾರು ಮಾತಾಡಕ್ ಹೋಗ್ಬೇಡ್ರಿ. ನಾವು ಹೋದ್ಮೇಲೆ ಮಾತಾಡೋಣ, ಏನ್ ಮಾತಾಡ್ಬೇಕು ನಾನು ಹೇಳ್ತೀನಿ. ನಾನು ಒಂದ್ ಮೀಟಿಂಗ್ ಮಾಡ್ಕೊಂತೀನಿ ನಾನೆಲ್ಲ ಕೂಡ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.